ಹಲೋ ಎವ್ರಿವನ್, ರಾಸಾಯನಿಕ ಸಮೀಕರಣಗಳು ಪಾಠದ ಇಪ್ಪತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಪ್ರಕ್ಷೇಪಣ ಕ್ರಿಯೆ ಎಂದರೇನು, ಒಂದು ಉದಾಹರಣೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಪ್ರಕ್ಷೇಪಣ ಕ್ರಿಯೆ ಅಂತ ಅಂದ್ರೆ ಏನು? ನಾವು ಇದನ್ನ ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ ನೋಡಬಹುದು ಅಲ್ವಾ? ಎರಡು ಪ್ರತಿವರ್ತಕಗಳು ವರ್ತಿಸಿ ಉತ್ಪನ್ನವನ್ನ ಕೊಡತ್ತೆ. ಅದರಲ್ಲಿ ಒಂದು ಉತ್ಪನ್ನ ಹೇಗಿರತ್ತೆ ಅಂತ ಅಂದ್ರೆ ಅದು ನೀರಿನಲ್ಲಿ ಕರಗದ ವಸ್ತುವನ್ನ ಉಂಟು ಮಾಡತ್ತೆ ಅಲ್ವಾ? ಅಂದ್ರೆ ವರ್ತಿಸಿ ನೀರಿನಲ್ಲಿ ಕರಗದ ವಸ್ತುವನ್ನ ಕೊಟ್ರೆ ಅಂತಹ ಏನು ಕ್ರಿಯೆಯನ್ನ ನಾವೇನಂತ ಹೇಳ್ತೀವಿ? ಪ್ರಕ್ಷೇಪಣ ಕ್ರಿಯೆ ಅಂತ ಹೇಳ್ತೀವಿ. ಮತ್ತೆ ಆ ನೀರಿನಲ್ಲಿ ಕರಗದ ವಸ್ತುವನ್ನ ಏನಂತ ಹೇಳ್ತೀವಿ? ಪ್ರಕ್ಷೇಪಣ ಅಂತ ಕರಿತೀವಿ. ನೀರಿನಲ್ಲಿ ಕರಗದ ವಸ್ತು. ಅದೇನಾಗಿರತ್ತೆ? ಪ್ರಕ್ಷೇಪಣ. ಹೌದಾ? ಸೊ ಉದಾಹರಣೆ ಕೊಡೋದಿದ್ರೆ ಬೇರಿಯಂ ಕ್ಲೋರೈಡ್ ಯಾವಾಗ ಸೋಡಿಯಂ ಸಲ್ಫೇಟ್ನ ಜೊತೆಗೆ ವರ್ತಿಸುತ್ತೋ ಇಲ್ಲಿ ಏನಾಗತ್ತೆ? ಅಯಾನುಗಳ ಪರಸ್ಪರ ವಿನಿಮಯ ಆಗತ್ತೆ, ದ್ವಿಸ್ಥಾನ ಪಲ್ಲಟ ಕ್ರಿಯೆ ನಡೆಯುತ್ತೆ. ಬೇರಿಯಂ ಮತ್ತೆ ಕ್ಲೋರೈಡ್ ಎರಡು ಆ ಸಪರೇಟ್ ಆದಂತಹ ಅಯಾನುಗಳನ್ನ ಉಂಟು ಮಾಡುತ್ತೆ. ಹಾಗೆ ಸೋಡಿಯಂ ಮತ್ತೆ ಸಲ್ಫೇಟ್ ಅಯಾನುಗಳು ಉಂಟಾಗತ್ತೆ, ಅಲ್ಲಿ ಪರಸ್ಪರ ವಿನಿಮಯ ಆಗತ್ತೆ. ಅಯಾನುಗಳ ವಿನಿಮಯ ಆಗಿ ನಾವು ಇಲ್ಲಿ ಏನನ್ನ ನೋಡಬಹುದು? B A S O four ಮತ್ತೆ ಎನ್ ಎ ಸಿ ಎಲ್ ಅನ್ನ ನಾವು ನೋಡಬಹುದು.
ಈ ರೀತಿಯಾಗಿ ಅಯಾನುಗಳ ವಿನಿಮಯ ಆಯ್ತು. ಇದನ್ನ ಎ ಬಿ ನಾವು ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ ಸಾಮಾನ್ಯವಾಗಿ ಆ ಏನು ಕ್ರಿಯೆಯ ಸಾಮಾನ್ಯ ರೂಪ ಹೇಗೆ ನೋಡ್ತೀವಿ ಅಂತ ಅಂದ್ರೆ ಎ ಬಿ ಸಿ ಡಿ ಅಂತ ತಗೊಂಡ್ರೆ, ಹೌದಾ, ಎ ಡಿ ಬಿ ಸಿ ಆಯ್ತು. ಈ ರೀತಿಯಾಗಿ ನಮ್ಗೆ ಉತ್ಪನ್ನ ದೊರಕತ್ತೆ. ಅಲ್ಲಿ ಅಯಾನುಗಳ ಪರಸ್ಪರ ವಿನಿಮಯ ಆಗಿರೋದು ನಮ್ಗೆ ಕಾಣಿಸತ್ತೆ.